ಮೊನ್ನೆ ಬಕ್ರೀದ್ ಹಬ್ಬದ ದಿವಸ, ಅಂದರೆ 7ನೇ ತಾರೀಕು ಬೆಳಗ್ಗೆ ಸುಮಾರು 1:30 ಆ ಟೈಮಲ್ಲಿ ನಮ್ಮ ಮೂಡಲಗಿ ತಾಲೂಕಿನ ಕೌಜಲಗಿ ಗ್ರಾಮದಲ್ಲಿ ಒಂದು ರಾಬ್ರಿ ಆಗಿದೆ ಅನ್ನುವಂಥ ಒಂದು ಕಂಪ್ಲೇಂಟ್ ಬಂತು. ಬೆಳಗ್ಗೆ 5 ಗಂಟೆಗೆ ಪೊಲೀಸರಿಗೆ ಗೊತ್ತಾಗುತ್ತೆ. ತಕ್ಷಣ ನಮ್ಮ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ನೋಡ್ತಾರೆ. ನಂತರ DSP ಅವರು ಹೋಗ್ತಾರೆ. ಅವತ್ತಿನ ದಿವಸ ನಾನು ಕೂಡ ನೈಟ್ ರೌಂಡಲ್ಲಿ ಮುಗಿಸ್ಕೊಂಡು ಗೋಕಾಕಲ್ಲೇ ಇದ್ದೆ. ಸೊ ನಾನು ಕೂಡ ಹೋಗಿ ನೋಡಲಾಗಿ ಬಂದಿರತಕ್ಕಂಥ ಕಂಪ್ಲೇಂಟನ್ನು ಪರಿಶೀಲನೆ ಮಾಡಲಾಗಿ ಅವತ್ತಿನ ದಿವಸ ಬೆಳಿಗ್ಗೆ ಸುಮಾರು 1:30 ಗಂಟೆ ಹೊತ್ತಿಗೆ ಯಾರೋ ಇಬ್ಬರು ಅಪರಿಚಿತರು ಮನೆಯಲ್ಲಿ ಈ ವಿಕ್ಟಿಮ್ಸು ಮಲಗಿರಬೇಕಾದ್ರೆ ಬಂದುಬಿಟ್ಟು ಅವರ ಮುಖದ ಮೇಲೆ ಖಾರದ ಪುಡಿಯನ್ನು ಎರಚಿ ಮನೆಯಲ್ಲಿ ಇರ್ತಕ್ಕಂತಹ ಈ ಡ್ರೆಸ್ಸಿಂಗ್ ಟೇಬಲ್ನ ಡ್ರಾಯರಲ್ಲಿ ಇರ್ತಕ್ಕಂತಹ ಸುಮಾರು 200 ಗ್ರಾಮ್ ಗೋಲ್ಡ್, 191 ಗ್ರಾಮ್ ಗೋಲ್ಡು, ಸುಮಾರು 19 ಲಕ್ಷ ವ್ಯಾಲ್ಯೂ ಇರ್ತಕ್ಕಂಥದ್ದನ್ನು ದರೋಡೆ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ಒಂದು ಕಂಪ್ಲೇಂಟು. ಈ ಕಂಪ್ಲೇಂಟನ್ನು ಆ ಮನೆಯ ಒಡತಿಯಾದಂಥ ಪಾರ್ವತವ್ವ ಹಳ್ಳೂರವರು ಕೊಡ್ತಾರೆ. ಘಟನೆಯ ವಿಚಾರಣೆ ಬಗ್ಗೆ ನಮ್ಮ ಪೊಲೀಸರು ನಾವು ಅಲ್ಲಿ ಕೇಳಿದಾಗ ನಮಗೆ ಅವರು ಹೇಳಿರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಈ ವ್ಯಕ್ತಿ ಮನೆಯಲ್ಲಿ ಇಬ್ಬರು ಇರ್ತಾರೆ. ಒಬ್ಬರು ಕಂಪ್ಲೇನೆಂಟ್ ಪಾರ್ವತವ್ವ ಹಳ್ಳೂರು ಮತ್ತು ಅವರ ತಂಗಿಯ ಮಗ ಲೋಕೇಶ್ ಅಂತ ಹೇಳಿ. ಲೋಕೇಶ್ನೇ ಈ ಘಟನೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾನೆ. ಲೋಕೇಶ್ ಹೇಳೋ ಪ್ರಕಾರ ಸುಮಾರು 1.5 ಗಂಟೆ ಟೈಮಲ್ಲಿ ಇವನಿಗೆ ಎಚ್ಚರ ಆಗುತ್ತೆ, ಯಾರೋ ಇಬ್ಬರು ಇರೋದು ಕಾಣಿಸುತ್ತೆ. ಅಷ್ಟೊತ್ತಿಗೆ ಅವನ ಮುಖದ ಮೇಲೆ ಖಾರನ್ನು ಎರಚ್ತಾರೆ. ಆವಾಗ ಅವನು ಕಿರ್ಚ್ಕೊಳ್ಳೋಕೆ ಶುರು ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವನ ಮೇಲೆ ಅವರು ತಮ್ಮ ಹತ್ರ ತಂದಂಥ ಚಾಕುವಿನಿಂದ, ಬ್ಲೇಡಿಂದ ಹಲ್ಲೆ ಮಾಡ್ತಾರೆ ಅನ್ನುವಂಥದ್ದು ಅವನು ಹೇಳ್ತಾನೆ. ಅವನ ಕೈ ಮೇಲೆ ಗಾಯಗಳು ಕೂಡ 3 ಗಾಯಗಳಾಗಿರ್ತವೆ. 2 ಚಿಕ್ಕ ಗಾಯಗಳು, ಒಂದು ಸ್ವಲ್ಪ ದೊಡ್ಡ ಮಟ್ಟದ ಗಾಯ ಆಗಿರುತ್ತೆ.
ಆ ಸಂದರ್ಭದಲ್ಲಿ ಇವರು ಪಾರ್ವತವ್ವ ಎಲ್ಲಿದ್ದರು ಅಂತ ಕೇಳಿದಾಗ ಅವರು ಹೊರಗಡೆ ಎಂಟ್ರೆನ್ಸಲ್ಲಿ ಇದ್ದರು ಅನ್ನುವಂಥದ್ದು ಹೇಳ್ತಾರೆ. ಹೊರಗಡೆ ಹೊರಗಿನ ಮನೆ ಅಂತಾರಲ್ಲ ಆ ಥರ ಎಂಟ್ರೆನ್ಸ್ ಹಾಲಲ್ಲಿ. ಸೊ ಅವರ ವಿವರವನ್ನು ಕೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಇವನು ಕಿರ್ಚೋದು ಕೇಳಿಸಿದಾಗ ನಾನು ಎದ್ದೆ, ಅಷ್ಟೊತ್ತಿಗಾಗಲೇ ನನ್ನ ಕಣ್ಣಲ್ಲಿ ಖಾರ ಹಾಕಿದ್ರು. ಸೊ ಹಾಗಾಗಿ ಅವ್ರನ್ನ ಯಾರನ್ನೂ ನಾನು ನೋಡಿರೋದಿಲ್ಲ ಅಂತ ಒಂದು ಮಾಹಿತಿಯನ್ನು ಕೊಡ್ತಾರೆ. ಸ್ಥಳವನ್ನು ಪರಿಶೀಲನೆ ಮಾಡಲಾಗಿ ಕೆಲವೊಂದು ಸಂಶಯಾಸ್ಪದ ವಿವರಗಳು ನಮಗೆ ದೊರಕ್ತವೆ. ಆ ಮನೆಗೆ ಎರಡು ಬಾಗಿಲಿರುತ್ತೆ, ಎರಡನೇ ಬಾಗಿಲಿಂದ ಬಂದಿರೋ ರೀತಿಯಲ್ಲಿ ಘಟನೆ ನಡೆದಿರೋದಾಗಿ ವಿಕ್ಟಿಮ್ಸ್ ಹೇಳ್ತಾರೆ. ಬಟ್ ಆದರೆ ಬಾಗಿಲು ಮುರಿದಿರೋದಿಲ್ಲ, ಒಂದು ಸ್ಕ್ರೂ ಬಿದ್ದೋಗಿರುತ್ತೆ, ಬಟ್ ಆ ಸ್ಕ್ರೂ ಕೂಡ ಅಲ್ಲಿ ಸಿಗಲ್ಲ. ಇವೆಲ್ಲವನ್ನ ನೋಡಿದಾಗ ನಮಗೆ ಕೆಲವೊಂದು ಸಂಶಯಗಳು ಬರ್ತವೆ, ಮನೆಯವರೇ ಮಾಡಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂಥದ್ದು. ಆದರೆ ಆ ಮನೆಯ ಒಡತಿ ಪಾರ್ವತಿಯವ್ವಗೆ ಮಾಡಲಿಕ್ಕೆ ಒಂದು ಕಾರಣ ಇರಲ್ಲ, ಯಾಕೆ ಮಾಡಬೇಕು, ಅವಳು ತಂದೆ ಮನೆ ತಾನೇ ಅಂತ. ಸೊ ಆವಾಗ ನಮ್ಮ ಸಂಶಯ ಮನೆಯಲ್ಲಿರ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿ ಮೇಲೆ ತಿರುಗುತ್ತೆ. ಅವನ್ನ ಸಹಜವಾಗಿ ನಾವು ಒಂದು ಮೆಡಿಕಲ್ ಎಕ್ಸಾಮ್ ಮಾಡಿಸ್ತೀವಿ. ಮೆಡಿಕಲ್ ಎಕ್ಸಾಮ್ ಮಾಡಿದಾಗ ಅವನಿಗೆ ಭಯ ಹುಟ್ಟುತ್ತೆ. ಆವಾಗ ತಾನೇ ಒಪ್ಕೊಂಡ್ಬಿಡ್ತಾನೆ, ಇಲ್ಲ ಸರ್ ನಾನೇ ಮಾಡಿರೋದು ಅಂತ ಹೇಳ್ಬಿಟ್ಟು. ಸೊ ಹೀಗಾಗಿ ಏನು ಈ ದರೋಡೆ ಅಂತ ಹೇಳಿ ಒಂದು ಪ್ರಕರಣವನ್ನು ನಾವು ರಿಜಿಸ್ಟರ್ ಮಾಡಿದ್ವಿ. ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಾವು ರಿಜಿಸ್ಟರ್ ಮಾಡಿದ್ವಿ, ತನಿಖೆಯನ್ನು ಕೈಗೊಂಡ್ವಿ. ಅದು ದರೋಡೆ ಅಲ್ಲ, ಮನೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿನೇ ಸುಳ್ಳು ಸುದ್ದಿ ಕಲ್ಪಿಸಿ ಸುಳ್ಳು ಪ್ರಕರಣನ ದಾಖಲು ಮಾಡ್ಕೊಳ್ಳಿಕ್ಕೆ ಕಾರಣ ಆಗಿದ್ದ. ಈಗಾಗಲೇ ಅವನನ್ನು ನಾವು ಈ ಪ್ರಕರಣದಲ್ಲಿ ನಮ್ಮ ವಶಕ್ಕೆ ಪಡೆದುಕೊಂಡು ಕಾನೂನು ಪ್ರಕಾರ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಮತ್ತು ದರೋಡೆಗೆ ಒಳಗಾಗಿದ್ದ 191 ಗ್ರಾಮ್ ಪೂರ್ತಿ ಚಿನ್ನವನ್ನು ನಾವು ವಶಪಡಿಸ್ಕೊಂಡು ಕೋರ್ಟಿಗೆ ಒಪ್ಪಿಸಿದ್ದೀವಿ. ಅವರು ಅಲ್ಲಿಂದ ಬಿಡಿಸ್ಕೋತಾರೆ. ಈ ವ್ಯಕ್ತಿಯ ಪೂರ್ವಾಪರವನ್ನು ಮತ್ತಷ್ಟು ನಾವು ವಿಚಾರಣೆ ಮಾಡಲಾಗಿ ಇವನಿಗೆ ಸ್ವಲ್ಪ ಗ್ಯಾಂಬ್ಲಿಂಗ್ದದು ಒಂದು ಹ್ಯಾಬಿಟ್ ಇತ್ತು, ಕಸಿನೋಗಳಿಗೆ ಕೂಡ ಹೋಗ್ತಾ ಇದ್ದೆ ಅನ್ನುವಂಥದ್ದು ನಮಗೆ ಪ್ರಾಥಮಿಕ ವರದಿಯಲ್ಲಿ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ಅದರ ಬಗ್ಗೆ ಮತ್ತಷ್ಟು ನಾವು ತನಿಖೆಯನ್ನು ಕೈಗೊಳ್ಳಲಿದ್ದೇವೆ.
ಈಗ ಸಾಕು ಮಗನ ಹೆಂಗೆ ಸರ್?
ಕಾನೂನು ಪ್ರಕಾರವಾಗಿ ಅವರು ದತ್ತು ಪ್ರಕ್ರಿಯೆಯನ್ನು ಮಾಡಿರೋದಿಲ್ಲ. ಮನೆಯಲ್ಲಿದ್ದ ಅವನ ಏನಂತಾರೆ
ಸಾಕು.
ಸಾಕಲಿಕ್ಕೆ ಇವರೇ ಎಲ್ಲವನ್ನು ಖರ್ಚು ಮಾಡ್ತಾಯಿದ್ರು, ಸ್ವತಃ ತಂಗಿಯ ಮಗ.
ಈಗ ಆನ್ಲೈನ್ ಗೇಮ್ ಏನು ಸರ್ ಜಾಸ್ತಿ?
ಕಸಿನೋ ಇದೆ, ಗ್ಯಾಮ್ಲಿಂಗ್ ಇದೆ, ಆನ್ಲೈನ್ ಗೇಮು ಇದೆ.
ಏನು ಕಳ್ಕೊಂಡಿದ್ದೇನು ಸರ್?
ನ್ಯಾಚುರಲ್ ಅಲ್ರಿ, ಯಾರು ಇಲ್ಲಿವರೆಗೂ ಈ ಎಲ್ಲ ಗ್ಯಾಮ್ಲಿಂಗು ಕಸಿನೋ ಆಡಿ ಯಾವ ಮನೆ ಉದ್ಧಾರ ಆಗೈತೆ ಹೇಳ್ರಿ.
ಅಲ್ಲ, ಅಂದ್ರೆ ಈಗ ಕಳ್ಳತನ ಮಾಡಕಂದ್ರ
ಹಾಂ, ಮೇನ್ ಅಂತಂದರೆ ಸುಮಾರು 7 ಲಕ್ಷ ಆಲ್ರೆಡಿ ಅವನದು ಸಾಲ ಇತ್ತು. ಇದು ಅವತ್ತಿನ ದಿವಸ ಮಾಡಿದ್ದು ಅಲ್ಲ, ಅವನು ಹಲವಾರು ದಿನಗಳಿಂದ ಆ ಡ್ರಾಯರಿಂದ ಮುಂಚೆನೇ ತೆಗೆದುಕೊಂಡು ಖಾಲಿ ಮಾಡಿ ಅಲ್ಲಿ ಒತ್ತೆ ಇಟ್ಟು ಎಲ್ಲ ಬಂದಿದ್ದಾನೆ. ಒತ್ತೆ ಇಟ್ಟು ಹಣ ತಗೊಂಡು ಸಾಲ ತೀರಿಸೋದು ಅದೆಲ್ಲ ಮಾಡಿದ್ದಾನೆ. ಸೊ ಇನ್ನೇನು ಈ ಸಣ್ಣ ಅಮೌಂಟ್ ಅಲ್ಲ, 18 ಲಕ್ಷ ಅಂತಂದರೆ ಅದೇನು ಬರೋಂಗಿಲ್ಲ ಓವರ್ ನೈಟು. ಸೊ ಹಂಗಾಗಿ ಇದೊಂದು ರೀತಿಯ ಪ್ಲ್ಯಾನನ್ನು ಮಾಡಿದ್ದ.
ಪಾರ್ವತಿ ಅವ್ರ ಗಂಡ ಮಕ್ಕಳು?
ಅವ್ರ ಮದುವೆ ಆಗಿಲ್ಲ.